ಘಟ್ಟ ಬೆಟ್ಟ ನದಾ ನದಿ, ಉತ್ತರಕ್ಕೆ ಪರ್ವತ, ಉತ್ತರಕ್ಕೆ ಪರ್ವತ, ಮೂರು ಕಡೆ ನೀರ ನೆಲೆ, ಮೂರು ಕಡೆ ನೀರ ನೆಲೆ, ಇದುವೇ ನಮ್ಮ ಭಾರತ, ಇದುವೇ ನಮ್ಮ ಭಾರತ. ಸಸ್ಯ ಕಾಶಿ ತೀರ್ಥ ಕ್ಷೇತ್ರ, ಸಸ್ಯ ಕಾಶಿ ತೀರ್ಥ ಕ್ಷೇತ್ರ, ಹಸಿರು ಉಸಿರು ಪ್ರಾಕೃತ, ಹಸಿರು ಉಸಿರು ಪ್ರಾಕೃತ. ರಾಮಕೃಷ್ಣ ಬುದ್ಧ ಗಾಂಧಿ, ರಾಮಕೃಷ್ಣ ಬುದ್ಧ ಗಾಂಧಿ, ಆಡಿ ಬೆಳೆದ ಭಾರತ, ಆಡಿ ಬೆಳೆದ ಭಾರತ. ಘಟ್ಟ ಬೆಟ್ಟ ನದಾ ನದಿ, ಉತ್ತರಕ್ಕೆ ಪರ್ವತ, ಉತ್ತರಕ್ಕೆ ಪರ್ವತ, ಮೂರು ಕಡೆ ನೀರ ನೆಲೆ, ಮೂರು ಕಡೆ ನೀರ ನೆಲೆ, ಇದುವೇ ನಮ್ಮ ಭಾರತ, ಇದುವೇ ನಮ್ಮ ಭಾರತ. ಸಸ್ಯ ಕಾಶಿ ಸಹ ಬಾಳ್ವೆ, ಸಸ್ಯ ಶಾಂತಿ ಸಹ ಬಾಳ್ವೆ, ಭರತ ಭೂಮಿ ಸಾರವು, ಭರತ ಭೂಮಿ ಸಾರವು. ದೇಶಕ್ಕಾಗಿ ಸದಾ ದುಡಿ, ದೇಶಕ್ಕಾಗಿ ಸದಾ ದುಡಿ, ಐಕ್ಯ ಒಂದೇ ಮಂತ್ರವು, ಐಕ್ಯ ಒಂದೇ ಮಂತ್ರವು. ಘಟ್ಟ ಬೆಟ್ಟ ನದಾ ನದಿ, ಉತ್ತರಕ್ಕೆ ಪರ್ವತ, ಉತ್ತರಕ್ಕೆ ಪರ್ವತ, ಮೂರು ಕಡೆ ನೀರ ನೆಲೆ, ಮೂರು ಕಡೆ ನೀರ ನೆಲೆ, ಇದುವೇ ನಮ್ಮ ಭಾರತ, ಇದುವೇ ನಮ್ಮ ಭಾರತ. ಎಲ್ಲೇ ಕಲಿ, ಎಲ್ಲೇ ನಲಿ, ಅಲ್ಲೇ ನಿನ್ನ ಭಾರತ, ಅಲ್ಲೇ ನಿನ್ನ ಭಾರತ. ದೇಶದೊಳಗೆ ನಿನ್ನ ಗಮನ, ದೇಶದೊಳಗೆ ನಿನ್ನ ಗಮನ, ಮರೆಯದಿರು ಭಾರತ, ಮರೆಯದಿರು ಭಾರತ. ಘಟ್ಟ ಬೆಟ್ಟ ನದಾ ನದಿ, ಉತ್ತರಕ್ಕೆ ಪರ್ವತ, ಉತ್ತರಕ್ಕೆ ಪರ್ವತ, ಮೂರು ಕಡೆ ನೀರ ನೆಲೆ, ಮೂರು ಕಡೆ ನೀರ ನೆಲೆ, ಇದುವೇ ನಮ್ಮ ಭಾರತ, ಇದುವೇ ನಮ್ಮ ಭಾರತ.